ಪುರಾತನ ಕಾಲದಿಂದಲೂ ಪೂರ್ವಿಕರು ನಡೆಸಿಕೊಂಡು ಬಂದಿರುವ ಕೂತಿನಾಡಿಗೆ ಒಳಪಟ್ಟ ನಗರಳ್ಳಿಯ ಕೂತಿನಾಡು ಶ್ರೀ ಸಬ್ಬಮ್ಮ ದೇವರ ಸುಗ್ಗಿ ಉತ್ಸವ ಈಗಾಗಲೇ ಆರಂಭಗೊಂಡಿದೆ. ಏಪ್ರಿಲ್ ಇಪ್ಪತ್ತೊಂದರಂದು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರೀ ಸಬ್ಬಮ್ಮ ದೇವರಿಗೆ ವಿಶೇಷ ಪೂಜೆ, ಹಗಲು ಸುಗ್ಗಿ ನಡೆಯಲಿದೆ ಎಂದು ನಗರಳ್ಳಿಯ ಕೂತಿನಾಡು ಶ್ರೀ ಸಬ್ಬಮ್ಮ ದೇವಾಲಯ ಸಮಿತಿ ಅಧ್ಯಕ್ಷ ಕೆಬಿ ಜಗದೀಶ್ ತಿಳಿಸಿದರು. ಸೋಮವಾರಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯುಗಾದಿ ಹಬ್ಬ ಕಳೆದ ಮಾರನೇ ದಿನದಿಂದಲೇ ಕೂತಿನಾಡು ವ್ಯಾಪ್ತಿಗೆ ಒಳಪಡುವ ಹದಿನೆಂಟು ಗ್ರಾಮಗಳಲ್ಲಿ ಸುಗ್ಗಿ ಸಂಬಂಧಿತ ಆಚರಣೆಗಳು ಆರಂಭಗೊಂಡಿವೆ. ಬೀರೆ ದೇವರಿಗೆ ಗೊನೆ ಕಡಿಯುವುದು, ಸಬ್ಬಮ್ಮ ದೇವಿಯನ್ನು ಹಸೆಮಣೆ ಏರಿಸುವುದು, ಮಡೆ ಪೂಜೆಗಳು ನೆರವೇರಿದ್ದು, ಹಾಸನ ಕೊಡಗು ಗಡಿಯಲ್ಲಿರುವ ನೀತಿ ಬೆಟ್ಟಕ್ಕೆ ತೆರಳಿ ದೇವರನ್ನು ಕರೆತರುವ ಸಂಪ್ರದಾಯ ನಡೆಯಲಿದೆ ಎಂದರು. ಏಪ್ರಿಲ್ ಹದಿನೆಂಟರಂದು ದೊಡ್ಡ ಹಬ್ಬದ ಸಾರು, ಏಪ್ರಿಲ್ ಹತ್ತೊಂಬತ್ತರಂದು ದೊಡ್ಡ ಹಬ್ಬ ಮಲ್ಲು ಸುಗ್ಗಿ, ಜಿಲ್ಲೆ ರಂಗದಲ್ಲಿ ಮಲ್ಲು ಬೆಳಗುವುದು, ಸೊಡ್ಲು ಪೂಜೆಯೊಂದಿಗೆ ಸುಗ್ಗಿ ಹಾಡುವ ಪದ್ಧತಿ ಇದೆ. ಏಪ್ರಿಲ್ ಇಪ್ಪತ್ತರಂದು ದೊಡ್ಡ ಮೀಸಲು ಪೂಜೆ, ಇಪ್ಪತ್ತೊಂದರಂದು ಹಗಲು ಸುಗ್ಗಿ ನಡೆಯಲಿದೆ. ದೇವರಿಗೆ ಕಾಣಿಕೆ ಪೂಜೆಯ ನಂತರ ಸುಗ್ಗಿ ರಂಗಕ್ಕೆ ಆಗಮಿಸಿ ಹೊರಬೆಂಗಳು ಸಾರು ನಡೆಯಲಿದೆ. ನಂತರ ಕಂಬತಳೆಗೆ ಆಗಮಿಸಿ ನಾಡ್ನಳ್ಳಿ, ಕೊತ್ನಳ್ಳಿ, ಕುಂದಳ್ಳಿ, ತಡ್ಡಿಕೊಪ್ಪ ಗ್ರಾಮಗಳಿಂದ ತಂದ ಬೆತ್ತದಿಂದ ಹಗ್ಗವನ್ನು ಮಾಡಿ ಊಲುಮಣೆಗೆ ಏರಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುವುದು ಎಂದರು. ನಂತರ ರಾಜರ ಕಾಲದ ಕತ್ತಿಗಳಿಗೆ ವಿಶೇಷ ಪೂಜೆ, ಸಂಪ್ರದಾಯದಂತೆ ವೀಳ್ಯದೆಲೆ ಸತ್ಕಾರ, ಕಂಬತಳೆ ರಂಗದಲ್ಲಿ ಮೀಸಲುಗಾರರಿಗೆ ಸನ್ಮಾನ, ಊಲುಮಣೆ ಮೇಲೆ ಅರ್ಚಕರನ್ನು ಕೂರಿಸಿ ತೂಗುವುದು, ದೇವರ ಪ್ರದಕ್ಷಿಣೆ, ಈಡುಗಾಯಿ, ಬಾಳೆಹಣ್ಣು ಸೇವೆ, ಜಿಲ್ಲೆ ರಂಗದಲ್ಲಿ ಪಟ್ಟ ಒಪ್ಪಿಸುವುದು, ಮದುವೆ ಕಾಣಿಕೆ ಅರ್ಪಣೆ, ಮಡಿಲು ತುಂಬಿಸುವುದು, ಬಿಲ್ಲು ಕುಣಿತ, ಮಾರುಗೋಲು ತೂಗುವುದು, ಕೊಳವೆ ಒಪ್ಪಿಸುವುದು, ದೇವರ ಕಲ್ಲಿಗೆ ಅರಶಿಣ ಅಕ್ಕಿ ಹಾಕಿ ಸಾಂಪ್ರದಾಯಿಕ ಪೂಜೆ ನಡೆಯಲಿದೆ. ನಂತರ ಸಾರ್ವಜನಿಕರಿಗೆ ಅನ್ನಪ್ರಸಾದ ವಿತರಣೆ ನಡೆಯಲಿದೆ. ಏಪ್ರಿಲ್ ಇಪ್ಪತ್ತೆರಡರಂದು ಊಲು ಇಳಿಸುವುದು, ದೇವರ ಅರ್ಚಕರು ಸಲಿಗೆ ಒಪ್ಪಿಸುವುದು, ಏಪ್ರಿಲ್ ಇಪ್ಪತ್ತಾರರಂದು ಹೊಸಳ ಹಬ್ಬದ ಸಾರು, ಇಪ್ಪತ್ತೇಳರಂದು ನಾಡತಿ ಬನದಲ್ಲಿ ಮಡೆ ಮಾಡುವ ಶಾಸ್ತ್ರಗಳು ನಡೆಯುವ ಮೂಲಕ ಈ ಬಾರಿಯ ಸುಗ್ಗಿಗೆ ತೆರೆ ಬೀಳಲಿದೆ ಎಂದು ಕೆಬಿ ಜಗದೀಶ್ ಮಾಹಿತಿ ನೀಡಿದರು.
ಹಿಂದೆ ಏನು ಮಾ ನಡೆಸ್ತಾ ಇದ್ರು ಪೂರ್ವಿಕರು, ಅದೇ ರೀತಿ ನಾವು ಸಹ ಈ ಉತ್ಸವವನ್ನು ಯುಗಾದಿ ಕಳೆದು ಮಾರನೇ ದಿನದಿಂದ ನಮ್ಮ ಕೂತಿನಾಡು ಸಬ್ಬಮ್ಮ ದೇವ ದೇವತೆಯ ಆಚರಣೆ ಮಾಡ್ಕೊಂಡು ಬರ್ತೇವೆ. ಮೊದಲಾಗಿ ಬೀರೆ ದೇವರಿಗೆ ಕೊನೆ ಕಡಿಯೋದು ಯುಗಾದಿ ಮಾರನೇ ದಿನ ಬರುತ್ತೆ. ಆವಾಗ ನಮ್ಮ ನಮ್ಮ ಸಂಪ್ರದಾಯದಂತೆ ನಮ್ಮ ಸುಗ್ಗಿ ತಾಯಿಯು ಹಸೆಯಲ್ಲಿ ಕೂತ ಲೆಕ್ಕ ಬರ್ತಾ ಇದೆ. ಹಿಂದಿನ ಸಂಪ್ರದಾಯದಂತೆ ಅದೇ ರೀತಿ ನಾವು ಇದೇ ಅದೇ ಸಂಪ್ರದಾಯ ನಡ್ಸ್ಕೊಂಡು ಬರ್ತಾ ಇದ್ವಿ. ನಮ್ಮ ಸುಗ್ಗಿ ತಾಯಿ ಹಸೆಯಲ್ಲಿ ಕೂತ ಹಾಗೆ ನಮ್ಮ ಲಕ್ಷ್ಮೀ ತಾಯಿ ನಮ್ಮ ನಾಡಿನ ಜನಗೆಲ್ಲರಿಗೂ ಅದು ದೇವರು ಹಸೆಯಲ್ಲಿ ಕೂತಿದ್ದಾರೆ ಅಂತ ನಮ್ಮ ಲೆಕ್ಕ.
ದೇವರು ಹಾಸಲ್ಲಿ ಕೂರುತ್ತೆ ಅವರು.
ಆವತ್ತಿನ ದಿನದಿಂದ ನಾವು ನಮ್ಮ ಸುಗ್ಗಿ ದೇವ ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡುವಾಗಿಲ್ಲ. ನಮ್ಮ ಸುಗ್ಗಿಗೆ ಸೇರಿದವರು ಯಾವುದು ಮನೆ ಗೃಹ ಪ್ರವೇಶ ಆಗಲಿ, ಮದುವೆ ಆಗಲಿ, ಶಾಸ್ತ್ರ ಸಂಪ್ರದಾಯ ಯಾವುದು ಮಾಡುವಾಗಿಲ್ಲ.
ಈ ಈ ಸಂಪ್ರದಾಯಕ್ಕೆ ನಮ್ಮಲ್ಲಿ ಸೇರುವಂಥ ಊರುಗಳು ಕೂತಿ, ಕೆಡದಂಟೆ, ನಗರಳ್ಳಿ, ಯಮನಗದ್ದೆ, ಕುಂದಳ್ಳಿ, ಕನ್ನಳ್ಳಿ, ಬೇಕನಹಳ್ಳಿ, ಬೆಟ್ಟದಹಳ್ಳಿ, ಹಳ್ಳಿಯೂರು, ಬೆಟ್ಟದಕೊಪ್ಪ, ಜಕ್ಕನಹಳ್ಳಿ, ಇನಕನಹಳ್ಳಿ, ಕೊತ್ತನಹಳ್ಳಿ, ಕುಡಿಗಾಣ, ಬೆಂಕಳ್ಳಿ, ಬೀಕಳ್ಳಿ, ನಾರನಹಳ್ಳಿ, ತಡ್ಡಿಕೊಪ್ಪ ಹಾಗೂ ಸಕಲೇಶಪುರ ತಾಲೂಕಿನ ಓಡಾಳಿ ಸಹ ಸೇರುತ್ತದೆ. ಈ ವರ್ಷ ಸುಗ್ಗಿ ಉತ್ಸವವು ಇಪ್ಪತ್ತೊಂದು ನಾಲ್ಕು ಸಾವಿರದ ಇಪ್ಪ ಸೋಮವಾರ ಹಗಲು ಸುಗ್ಗಿ ಉತ್ಸವ ನಡೆಯಲಿದೆ. ಅದಕ್ಕೆ ಎಲ್ಲ ಗ್ರಾಮದ ಜನರು ತುಂಬ ಶ್ರದ್ಧೆಯಿಂದ ಶುದ್ಧವಾಗಿ ಬಂದು ನಮಗೆ ಸಹಕಾರ ಮಾಡ್ತಾರೆ. ಅದೇ ರೀತಿ ಅಲ್ಲಿ ಶುದ್ಧವಾಗಿ ನಡೆಯೋಕ್ಕೆ ನಮಗೆ ಎಲ್ಲದಕ್ಕಿಂತ ಮೇಲಾಗಿ ಅರ್ಚಕ ವರ್ಗ, ಅರ್ಚಕರು ನಮ್ಮಲ್ಲಿ ದೇವರ ಒಡಕರನ್ನು ನಾವು ಕರಿತೀವಿ ನಮ್ಮ ಸಂಪ್ರದಾಯದಂತೆ. ಒಟ್ಟು ಐದು ಜನ ದೇವರ ಒಡಕರರು ಒಂದು ಪಂಗಡ ಇದ್ದರೆ ಇನ್ನೊಂದು ಪಂಗಡದವರು ನಾಲ್ಕು ಜನ ಇರ್ತಾರೆ. ಅದ್ರ ಜೊತೆ ಕಾಳೆಯವರು ಇರ್ತಾರೆ, ಜಾಗಟೆಯವರು ಇರ್ತಾರೆ. ಇನ್ನೊಂದು ನಮಗೆ ವಿಶೇಷ ಏನು ಅಂತ ಹೇಳಿದರೆ, ನಮ್ಮ ಸುಗ್ಗಿ ಉತ್ಸವಕ್ಕೆ ವಾದ್ಯ, ಎಲ್ಲ ಸುಗ್ಗಿಗೂ ವಾದ್ಯ ಇದೆ, ನಮ್ಮ ತಾಯಿಗೆ ವಾದ್ಯ ಇಲ್ಲ. ನಮಗೆ ವಿಶೇಷ ಜ ಕಾಳೆ, ಜಾಗಟೆ ಮತ್ತು ಶಂಕು, ಅದೇ ನಮಗೆ ವಿಶೇಷವಾಗಿದೆ. ಅಲ್ಲಿ ಏನು ಅಂತ ಹೇಳಿದರೆ, ನಮ್ಮ ತಾಯಿಗೆ ನಾವು ಎಲ್ಲ ದೇವಸ್ಥಾನ ಇದಕ್ಕೆ ಸುಗ್ಗಿ ಉತ್ಸವಕ್ಕೆ ಖಾರ ಮತ್ತು ಖಾರ ಅಂತ ಹೇಳಿದರೆ ಮಾಂಸ ತಿಂದು ಮತ್ತು ಏನಾದ್ರು ಅದು ಇದು ಬೇರೆ ಊಟ ಉಪಹಾರ ಮಾಡಿ ಹೋಗ್ಬೋದು. ಆದರೆ ನಮ್ಮಲ್ಲಿ ಹಾಗಲ್ಲ. ನಾವು ಏನಿದ್ರು ನಮ್ಮ ಶ್ರದ್ಧೆಯಿಂದ ಶ್ರದ್ಧೆಯಿಂದ ಇದ್ದು ಅದಕ್ಕೆ ಸಿಹಿ ಮಾತ್ರ ತಿಂದು ಅದ್ರೊಳಗೆ ಹೋಗ್ಬೋದು ಅಷ್ಟೇ, ಉತ್ಸವ ನಡಿಬೇಕಾದ್ರೆ. ಆ ಥರ ಇದೆ ಸಂಪ್ರದಾಯದಂತೆ. ಈ ಉತ್ಸವ ನಡೆದ ಬೆಳಗ್ಗೆ ಇಡೀ ನಾಡಿನ ಜನ, ಇಡೀ ನಮ್ಮ ತಾಲೂಕಿನಿಂದ ಹೊರಗಿನಿಂದ ಯಾರೇ ಬಂದರೂ ಸಹ ಅಲ್ಲೊಂದು ಸಂಪ್ರದಾಯ ಇದೆ ಹಿಂದೆಯಿಂದ ಹೊರಬೆಂಗ್ಳು ಸಾರೋದು ಅಂತೇಳಿ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸಂಚಾಲಕ ಜಿಆರ್ ಸುರೇಶ್, ಕಾರ್ಯದರ್ಶಿ ಕೆಯು ಜಗದೀಶ್, ಉಪಾಧ್ಯಕ್ಷ ಸಿಎಸ್ ಬೋಪಯ್ಯ, ಬಿಪಿ ಪ್ರದೀಪ್ ಕುಮಾರ್ ಹಾಜರಿದ್ದರು.